ಅಂದ್ರೆ ಆಕಿದ್ದಕ್ಕೆ ಅವ್ರು ಕರ್ಕೊಂಬಂದ್ರೆ ನಮ್ಮ ಮನೆ ಮುಂದೆ ಆಗದಿ. ಆದ್ರೆ ಈಗ ಆಕೆ ಬಾಳವತ್ತ ಆಕೆ ಹೆಸ್ರು. ಆಕಿನ ಹಸುರ್ದಾಗ ಕೊಟ್ಟಿತ್ತು. ಆಕೆ ಸಿಟ್ಟು ಮಾಡಿ ಹೋಗ್ಲಾಗ ಒಟ್ಟ ಅನಾನ ಬಾಳುಮಾಮ ಕಡೆ ಹೋಗು ಮತ್ತು ಹೋಗಿದ ಮಾಡ್ತದೆ. ಅಲ್ಲಿಂದ ಬಂದು ನಮ್ಮ ಇವ್ರು ಆಳುಗಳು ಕೂಡ ಕಳಿಸ್ರು, ಅವನು ಕೂಡ ಭೀ ಬಂದ್ರು. ಅವ್ರು ಬಂದ್ರೆ ಭೇಟಿ ಆದರು. ಏ ಕಾರ್ಯ ಆಕಿಗೆ ಬರತ್ತಂದ್ರೆ ಒಂದು 15-20 ಮಂದಿನ ಕುಡಿಸಿದ್ವಿ ನಾವು. ರೊಟ್ಟಿ ಬಿಡೋರು, ರೊಟ್ಟಿ ಮಾಡ್ತಾರೆ. ಏನಾರ ಒಂದು 200 300 ರೊಟ್ಟಿ 400 ತನಕ 400 ರೊಟ್ಟಿ 400 ತನಕ ರೊಟ್ಟಿ ಮಾಡ್ತಿದ್ವಿ. 400 ರೊಟ್ಟಿ ಮಾಡಿ ಅವೆಲ್ಲ ಬುಟ್ಟಿ ತುಂಬ್ಕೊಂಡು ಚಕಡಿ ಗಾಡಿ ಹಿಡ್ಕೊಂಡು ಅಂಬಲಿ ಪಂಬಲಿ ಅನ್ನ ಬಣ್ಣ ತೊಗೊಂಡು ರಾತ್ರಿ ತೊಗೊಂಬರ್ತಿದ್ವಿ. ಕಾಕನ ಹೆಸರು ಶಿವಗೌಡ.
ಶಿವಗೌಡ.
ನಮ್ಮ ಕಾಕನ ಹೆಸರು ಅಂದ್ರೆ ಇಂಜಿನಿಯರ್ ಏನಿದ್ರಲ್ಲ ಅವ್ರು ಶಿವಗೌಡ. ಅವರು ಬರ್ತಿರು. ಅವ್ರು ಹೊರಗಿದ್ರನ್ನ ಹೆಚ್ಚು ಒಟ್ಟು ಭೇಟಿಯಾಗಿದ್ದಾರೆ ಅವ್ರಿಗೆ. ಆದ್ರೆ ಅವ್ರಿಗೆ ಹೆಚ್ಚು ಕಾಂಟ್ಯಾಕ್ಟ್ ಇಲ್ಲ. ಮತ್ತೊಂದು ಹುಡುಗಿ ನಮ್ಮ ಮನೆ ಮುಂದಿನ ಹುಡುಗಿ ಹೋಗಿ ಗಂಡು ಮನೆಗೆ ಹೊಂಟು ಹೋಗಲಾಗಿತ್ತು. ಅದು ನಮ್ಮ ಗಂಡು ಮನೆಗೆ ಹೋಗಲಾಗಿತ್ತು ಅಂತ ನಮ್ಮ ಅವ್ವ ಏನಂದರು, ಅವ್ರ ಮನ್ಯಾನವ್ರಿಗೆ ಏ ಬಾಳು ಮಾಮಾಗ ಹೋಗಿ ಭೇಟಿ ಮಾಡಿಸ್ರಿ ಹೋಗುತ್ತಾಳು ಅಂದ್ರೆ ಅವ್ರು. ಅಂದ್ರೆ ಆಕಿದ್ದಕ್ಕೆ ಅವ್ರು ಕರ್ಕೊಂಬಂದ್ರೆ ನಮ್ಮ ಮನೆ ಮುಂದೆ ಆಗದಿ. ಆದ್ರೆ ಈಗ ಆಕೆ ಬಾಳವತ್ತ ಆಕೆ ಹೆಸ್ರು. ಆಕಿನ ಹಸುರ್ದಾಗ ಕೊಟ್ಟಿತ್ತು. ಆಕೆ ಸಿಟ್ಟು ಮಾಡಿ ಹೋಗ್ಲಾಗ ಒಟ್ಟ ಅನಾನ ಬಾಳುಮಾಮ ಕಡೆ ಹೋಗು ಮತ್ತು ಹೋಗಿದ ಮಾಡ್ತದೆ. ಅಲ್ಲಿಂದ ಬಂದು ನಮ್ಮ ಇವ್ರು ಆಳುಗಳು ಕೂಡ ಕಳಿಸ್ರು, ಅವನು ಕೂಡ ಭೀ ಬಂದ್ರು. ಅವ್ರು ಬಂದ್ರೆ ಭೇಟಿ ಆದರು. ಏ ಕಾರ್ಯ ಆಕಿಗೆ ಭೇದ ಹೇಳ್ತಾರೆ ಅದು ನನಗೆ ಗೊತ್ತಿಲ್ಲ, ಅವ ಹೇಳ್ತಾರೆ ಅದನ್ನು. ಏ ಕಾರ್ಯ ನ್ಯಾಯ ಮಾಡ್ತೀನಿ ನಾನು ಅಂತ ಮರಾಠಾಗ ಅಂದ್ರೆ ಅವ್ರೇನು.
तू काय न्याय करतेस?
ಹಾಂ, ಜಾತಕನೇ.
ಬಾಳುಮಾಮ ದೇವರು ನಿಮ್ಮ ಹೊಲದಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ದರು?
ಎಷ್ಟು ವರ್ಷ ಬರ್ತಾರ?
ಅದಕ್ಕೆ ಮೊದಲು ಏನರ ಒಂದು 50-60 ವರ್ಷ, 60 ವರ್ಷ.
ಹಾಂ ಹಾಂ. कुठल्या वर्षाला सुरुवात झाली धनप्पा माहीत आहे का?
माहीत नाही आमचं,
नाही.
माहीत नाही.
माहीत.
कुठल्या वर्षाला इथं निंगापूरला यायला?
ते आमचा आज्जापर्यंत.
अच्छा.
आज्जापर्यंत. हे आमचा वडिलाचा जन्म डेट 23
बसले
23 1923.
23 1923.
हां
ಆಗ ಅವ್ರು ಸಣ್ಣವ್ರಿದ್ರು, ಆಗ ಬರ್ತಿರ್ರಿ ಅವ್ರು.
हां हां
ಅಜ್ಜನ ಕೂಡ ಬರ್ತಿರ್ರಿ. ಅಂದ್ರೆ ಆಮಚ ನಾವು ಏನಾರ ಪೊಲೀಸ್ ಪಾಟೀಲ್ ಮೊದಲು ಗಾವಾಚ ಪಾಟೀಲ್.
हां हां हां. गावाचं पोलीस पाटील कमतनूरचं.
ಹಾಂ ಹಾಂ, ಕಮತ್ನೂರ್ಚ ಅಂತ ಆವಾಗ ಆದಾಗ ಬರ್ತಿರವ್ರ.
हां हां
ಆಮೇಲೆ ನಮ್ಮ ಅಜ್ಜ ತಿರ್ಕೊಂಡ್ಮೇಲತ್ತ ಅಪ್ಪ ಒಕ್ಕಲ್ತನ ಮಾಡಕತ್ತಾರ.
हां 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 हां
ಅವ್ರು ಆ ಒಕ್ಕಲ್ತನ ಮಾಡಿದ ಮೇಲತ್ತ ಅವ್ರು ಖಾಯಂ ಬರುತ್ತೀರ ಅವ್ರು.
हां. बरं बरं.
ನಮ್ಮ ಫಾದರ್ ಅಂದ್ರೆ ಇಂಟರ್ LLB.
हां हां हां.
ಹಾಂ,
आणि
Inter LLB father.
inter LLB father.
हां.
ಮುಂದೆ ನಮ್ಮ ಕಾಕಾ ಒಬ್ರು ಇದ್ರು, ಇಂಜಿನಿಯರ್ ಅವರು, BE engineer, chief engineer ಇರ್ತಾರೆ.
Chief engineer.
Chief engineer.
ಹೆಸರು ಆಜೋಬಾಂचं ಹೆಸರು ಹೇಳ್ರಿ.
ಅಜ್ಜಾರದ
ಯಾರು?
ನಿಮ್ಮ ಅಜ್ಜಾರ್ದ್ರ ಹೆಸರು?
ನಿಮ್ಮ
ಅಜ್ಜಾರ್ಜ ಸಿದ್ದಗೌಡ ರೀ, ಸಿದ್ದಗೌಡ.
ಸಿದ್ಧಗೌಡ.
ಹಾಂ, ಆಮಚ ಫಾದರ್ ಅಪ್ಪಾಚ ನಾಮ, ನಮ್ಮ ಅಪ್ಪ ಅವ್ರ ಹೆಸರು ಶಂಕರಗೌಡ, ನನ್ನ ಹೆಸರು ಸಿದ್ದಗೌಡ, ನಮ್ಮ ಅಜ್ಜನ ಹೆಸರು ಸಿದ್ದಗೌಡ,
ಶಂಕರಗೌಡ. ಸಿದ್ಧಗೌಡ. ಸಿದ್ಧಗೌಡ.
ಉಲ್ಲಟ್
ನಮ್ಮ ಕಾಕಾನ ಹೆಸರು ಶಿವಗೌಡ.
ಶಿವಗೌಡ.
ಹಾಂ, ನಮ್ಮ ಕಾಕಾನ ಹೆಸರು ಅಂದರೆ ಇಂಜಿನಿಯರ್ ಏನಿದ್ರಲ್ಲ ಅವ್ರು ಶಿವಗೌಡ.
ಹಾಂ ಹಾಂ.
ಅವರು ಬರ್ತಿರು. ಅವ್ರು ಹೊರಗಿದ್ರನ್ನ ಹೆಚ್ಚು ಒಟ್ಟು ಭೇಟಿಯಾಗಿದ್ದಾರೆ ಅವ್ರಿಗೆ. ಆದ್ರೆ ಅವ್ರಿಗೆ ಹೆಚ್ಚು ಕಾಂಟ್ಯಾಕ್ಟ್ ಇಲ್ಲ.
ನಿಮ್ಮ ಮನೆಯಲ್ಲಿ ಈಗ ಯಾರು ಇರ್ತಾರೆ?
ಉಪವಾಸ.
ಮೊದಲು ನಾವು ಅಪ್ಪಾರು ಇದ್ದರೆ, ಅಪ್ಪನ ಅವ್ವ ಇದ್ದರು ಮೊದಲು.
ಹಾಂ. ಅಪ್ಪನ
ನಾನು ನೋಡಿದ್ದೆ ಅಂದ್ರೆ ಅಜ್ಜಿ ಅಜ್ಜಿ.
ಅಜ್ಜಿ ಅಜ್ಜಿ
ಅಜ್ಜಿ.
ಹಾಂ, ಅವರು ನೋಡಿದಾರೆ ಅವ್ರನ್ನ, ಬಾಳುಮಾಮನ.
ಹಾಂ ಹಾಂ ಹಾಂ. ನೋಡಿದೆ.
ಅವ್ರು ತಿರ್ಕೊಂಡ್ರೆ ಆಗ ತಿರ್ಕೊಂಡ್ರೆ ಯಾವಾಗ ಅಂದ್ರೆ ಬಹುತೇಕ ಅದು 64-65 ತಿರ್ಕೊಂಡಿರ್ಬೇಕು. ಇನ್ನು ಅವ್ರು ಬಾಳುಮಾಮ ಇದ್ದಾಗ ತಿರ್ಕೊಂಡು ಅದ್ರ ನಂತರ ಇದು ಮಾಡ್ರಿ ಅವ್ರು.
ಹಾಂ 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 ಹಾಂ
ಆಮೇಲೆ ಅಪ್ಪಾರ ಅವ್ವಾರ ಅಂದ್ರೆ ನಮ್ಮ ಅಪ್ಪಾರ
ಹಾಂ
ಆಯಿ
ಹೆಸರು ಶಂಕರಗೌಡ, ನಮ್ಮ ಅವ್ವನ ಹೆಸರು ಹೌಶಾಕಾರಿ, ನಮ್ಮ ಆಯಿ ಹೆಸರು ಗೋದವ್ವ, ನಮ್ಮ ಅಜ್ಜನ ಹೆಸರು ಸಿದ್ದಗೌಡ.
ಹಾಂ ಹಾಂ ಹಾಂ. ಹೌದು. ಸಿದ್ಧಗೌಡ.
ಹಾಂ, ಮತ್ತು ನಮ್ಮ ಕಾಕಾನ ಹೆಸರು ಶಿವಗೌಡ, ನಮ್ಮ ಚಿಗವ್ವನ ಹೆಸರು ಸುಶೀಲ ಅಂತೇಳಿ.
ಹಾಂ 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 ಹಾಂ
ಅವರ ವಿಶೇಷ ಅವರ ಇದಕ್ಕಿರ್ತಾರೆ, ಏನ ಜಾಬ್ ಮೇಲೆ ಇರ್ತಾರೆ ಅವ್ರು.
ಹಾಂ ಹಾಂ.
ಅವ್ರು ಯಾವಾಗಲೂ ಒಮ್ಮೆ ನೋಡಿದಾರೆ ಅಷ್ಟೇ, ಒಮ್ಮೆ ಎರಡು ಸಲ ನೋಡಿದಾರೆ ಅಷ್ಟೇ.
ಹ್ಞೂ ಹ್ಞೂ.
ಉಳ್ಕೆದೆಲ್ಲ ಇವರು ಅಪ್ಪಾರನ್ನ ಹ್ಯಾಂಡಲ್ ಮಾಡ್ತಾರೆ.
ತುಂಬ.
ನಮಗೆ ಮೂರು ಹೆಣ್ಣು ಹುಡುಗರು.
ಹಾಂ ಹಾಂ
ಹಾಂ, ಒಬ್ಬಾಕೆ ದಾನಮ್ಮ ಅಂತೇಳಿ, ಒಬ್ಬಾಕೆ ಗೌರಮ್ಮ ಅಂತೇಳಿ, ಒಬ್ಬಾಕೆ ಸ್ಮೃತಿ ಅಂತ ಹೇಳಿದ್ದು, ಶ್ರುತಿ ಅಂತ ಅಂತಾರೆ ಅವ್ರಿಗೆ.
ಹಾಂ ಹಾಂ.
ಹಾಂ, ಶ್ರುತಿ.
ಸೊತೆ ಸೊತೆ.
ಮುಂದೆ ಹಾಂ ಗಂಡು ಹುಡುಗರು ಇಲ್ಲ ನಮ್ಗೆ.
ಗಂಡು ಹುಡುಗರು
ಹಾಂ ಹಾಂ
ಮುಂದೆ ನಮ್ಮ ಶೋಭಾ ಅಂತೇಳಿ ನಮ್ಮ ಮಿಸಸ್ ಆಕೆ.
ಹಾಂ ಹಾಂ
ಈಗ ನಿಮ್ಮ ಹೊಲದಲ್ಲಿ ಕುರಿಯನ್ನು ಬರ್ತಿದ್ದೀರಿ?
ಹಾಂ, ಅವು ವರ್ಷ ಬರ್ತಾರಲ್ಲ, ವರ್ಷ ಬಂದ ಕೂಡಲೇ ಅವ್ರಿಗೆ ಬಂದ ಕೂಡಲೇ ಅವ್ರು ನಾವು ಮೊದಲು ಹೆಂಗೆ ಬಾಳುಮಾಮಾಗಿ ಮಾಡ್ತಿರಲ್ಲ ಎಲ್ಲ ಹಂಗೆ ಅದೇ ಪದ್ಧತಿಲಿ ಮಾಡ್ತೀವಿ.
ಹಾಂ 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 ಹಾಂ
ಅವ್ರು ಬಂದ ಕೂಡಲೇ ಮೊದಲು ನಾಷ್ಟ ಮಾಡ್ತೀವಿ, ಆಮೇಲೆ ಊಟ ಮಾಡ್ತೀವಿ, ಆಮೇಲೆ ಮರುದಿವ್ಸ ಪ್ರಸಾದ ಮಾಡ್ತೀವಿ.
ಹಾಂ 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 ಹಾಂ.
ಮತ್ತು ಒಂದು ದಿವ್ಸ ಇರಲಿ ಎರಡು ದಿವ್ಸ ಇರಲಿ ಅವ್ರು ಏನು ಮಾಡ್ತಾರೆ ಮಾಡ್ತಾರೆ.
ನಿಮ್ಮ ಹೊಲದಲ್ಲಿ ಬಾಳುಮಾಮಾ ಅವರು ಮೇಕೆಗಳು ನಿಲ್ಲುತ್ತಿದ್ದ ಸ್ಥಳ ಎಲ್ಲಿ ಐತಿ?
काय आहेत काय तुमच्या शेतीमध्ये?
ತಿತ್ತ ಹಾಕಿ ಹಾಕಿ ತೆತ್ತೆ ಅಲ್ಲಿ ಅಲ್ಲಿ ಐತ್ರಿ.
हां हां
ಅಲ್ಲೇ ಒಂದು ಅವ್ರು ಏನು ಕುಣ್ತಿರ ಅಲ್ಲೊಂದು ಗುತ್ತಿ ಆತೆ ಅವ್ರು ಆದ್ಮೇಲೆ ಅದು.
हां. वारुळ झालं होतं.
ಹಾಂ, ಅದ್ರ ನಂತರ ಒಂದು ಇದು ಹತ್ತಿ ಗಿಡ ಆಗೈತಿ.
हां, वारुळ झालं. तिकडे ಅಂದ್ರೆ
ಕುಂಬ್ರ.
ಗೊತ್ತಿದೆ
हुंबराच झाड झालं.
ಹಾಂ,
ಬಸ್ ಸ್ಟ್ಯಾಂಡ್ದಾಗೆಲ್ಲ ಹನಿ ಅಂತ
ಹಾಂ,
ಬಸ್.
ಹುಂಬಳದಾರ.
ಅಲ್ಲಿ ಅಲ್ಲಿ ಐತ್ರಿ ನಾ ಅದು ಐತಿ ಐತಿ.
हां,
ಮತ್ತು ಆಚೆ ಕಡೆ ಇದಾಯ್ತ್ರಿ ಎಲ್ಲ.
हां हां. ನಿಮ್ಮದು ಕನ್ನಡमध्ये सांगा त्यांना तर.
आमचं काय कसं आहे, आमचा निस्वार्थ सेवा आहे आमचा.
निस्वार्थ सेवा आहे.
काय तर पाच.
ಅದಾತ್ರಿ.
हां हां
ಪರಂತು ಇದು ಬಡ್ಡಾಗಿಂದ ಎಲ್ಲ ಕರೆ ಹಾಕ್ಯಾಗತ್ತೆ ಹೇಳಿದ ಬಳಿಕ ಅಗದಿ ದೊಡ್ಡ ಸೇವಾ ಅಂತ ಹೇಳ್ತಿ ಅವರಿಗೆ.
हां हां ಹಾಂ, ಹಿಂಗೆ.
ನೀ ಆಗುದು ನಾ ಮೊದಲು ಬಂದು ಹೇಳಿದ
ಏನಾಯ್ತು ರೀ, ಇಲ್ಲಿ ಬಂದೆವು, ಚಿಕನ್ ಕೂತೀವು
ಹಾಂ ಹಾಂ
ಪೈಲೆ ಚುರುಮುರಿ,
ಹಾಂ
ಪರ ಈಗ ನೀವು
ಬೊಮ್ಮಕಾಯಿ, ಬೆಲ್ಲ ಅಂತ ಎಲ್ಲ ಪೂರ್ಣ ತಂದು ಹಚ್ಚು ಶಿವಾಯ ಅಂತ ಮತ್ತೆ ಲಗೇನ್ ಹಿಂದಿಂದ ಊಟ.
ಹಾಂ ಹಾಂ ಎಲ್ಲ. ಹಾಂ, ಬೆಲ್ಲ. ಹಾಂ
ಮನೆ ಕಡೆ ಹೋಗವ್ರ ಮಲ್ಗಾವ್ರ,
ಹಾಂ
चिरमुर आणायचे इथं
ಹಾಂ, ಚಿನ್ಮುರಿ ಚಿನ್ಮುರಿ
ಮತ್ತು 4 ಗಂಟೆಗೆ ಬರವ್ರ. ಹಿಂಗೆ
मामांच्या बकऱ्या.
ಶೇಂಗಾ, ಚಿನ್ಮುರಿ ಶೇಂಗಾ ಬೆಲ್ಲ
ನೀವು ತಾಳೆ ಐತ್ರಿ.
हां हां.
ಇದು ಕಾಯಿ. ಮತ್ತು ಮಾವಿನಕಾಯಿ ಒಂದು 60 ಮಾವಿನ ಗಿಡ ಇದ್ದು ರೀ.
ಹಾಂ, ಅಂಬ ಏ
मान काय रे?
ಆ
ಅಂಬೋ
ಅಂಬ ಅಂಬ ನಮ್ಮ ಕೂಲಿಯಾರು ಯಾರು ಇದ್ರಂದ್ರೆ ಅವ್ರಿಗೆ ಗೊತ್ತಿದ್ದಿಲ್ಲ.
आंब. हां.
ಯಾರೋ ಹೊಸಾಗಿ ಬರ್ತಾರೆ, ವರ್ಷ ಒಬ್ರು ಯಾರೋ ಹೊಸಾಗಿ ಬರ್ತಾರೆ.
म्हणजे
हां हां.
ಅವ್ರು ಯಾರೋ ಕುರಿ ಬಂದಂದ್ರೆ ಬೈತಾರೆ ಅವ್ರಿಗೆ. ಅವ್ರು ಬರೋದೈತೆ ಅಂದ್ರೆ ಹೇಳ್ತೈತಿ, ಯಾರಿಗೂ ಏನು ಅನ್ನೋದಿಲ್ಲ ಅಂತೇಳಿ. ಹಾಂ, ಅವ್ರು ಏನು ಬೇಕಾತೇನೆ ಏ ತರುವುದಾವ್ರಿ ಮೇಯ್ತವ ಅಂತಂದ್ರೆ ಅವ್ರು ತರು ಮೇದ್ರ ಮೇವಾಲು ಗಪ್ಕೊಂಡ್ರು ಅಂತಂದಿದ್ವಿ ನಾವು.
हां हां हां.
चढाई
ವರ್ಷ ಮಳೆ ಬಿತ್ತಾರೆ ಅವ್ರು ಬಂದು ಹೇಳಿದಾಗ ಅವು ಕುರಿ ಪರಿ ಇಲ್ಲೇ ಖುದ್ದು ಏ ಪೊಡ ಜಾವನಕ ಹಿತತ್ ಬಾ ಇಲ್ಲೇ ಇಲ್ಲೇ ಇರತ್ತಂದ್ರೆ ಅವ್ರು.
हां हां. बस. पाऊस पडला.
ಮಳ್ಯಾಗ. ಹಾಂ, ಮಳ್ಯಾಗ ಬರತ್ತಂದ್ರೆ ಒಂದು 15-20 ಮಂದಿನ ಕುಡಿಸಿದ್ವಿ ನಾವು.
हां हां.
ರೊಟ್ಟಿ ಬಿಡೋರು, ರೊಟ್ಟಿ ಮಾಡ್ತಾರೆ. ಏನಾರ ಒಂದು 200 300 ರೊಟ್ಟಿ 400 ತನಕ 400 ರೊಟ್ಟಿ 400 ತನಕ ರೊಟ್ಟಿ ಮಾಡ್ತಿದ್ವಿ. 400 ರೊಟ್ಟಿ ಮಾಡಿ ಅವೆಲ್ಲ ಬುಟ್ಟಿ ತುಂಬ್ಕೊಂಡು ಚಕಡಿ ಗಾಡಿ ಹಿಡ್ಕೊಂಡು ಅಂಬಲಿ ಪಂಬಲಿ ಅನ್ನ ಬಣ್ಣ ತೊಗೊಂಡು ರಾತ್ರಿ ತೊಗೊಂಬರ್ತಿದ್ವಿ. ಮುಂಜಾನೆ ಏನೈತಿಲ್ಲ ಅದು ಹುಗ್ಗಿ ಪಗ್ಗಿ ಮಾಡ್ಕೊಂಡು ಹುಗ್ಗಿ ಅನ್ನ ಸಾರ ಇದು ಮಾಡ್ಕೊಂಡು ಅದು ಬರ್ತಿದ್ವಿ. ನೀ ಹೋಗಿ ಕೈಕಾಲು ತೊಗೊಂಡಿದ್ದೀನಿ, ನಿಮ್ಮ ಫೋನ್ ಬರ್ತೆ, ನೀವು ಬಂದಿರ ಮತ್ತೆ ತಿರುಗಿ ಬನ್ನಿ.
हां हां.
ಮತ್ತೆ ಇನ್ನೂ ಊಟ ಜಳಕ ಮಾಡಿಲ್ಲ, ಊಟ ಮಾಡಿಲ್ಲ ನಾ.
जेवण झालं.
अजून जेवण नाही आणि आंघोळ कराय नाही,
ನಿಮಗೆ ಆಯ್ತು, ನೀವು
मग काय सांगितलो,
जेवाय नाही आणि आंघोळ कराय नाही.
ಬಂದಿರ ಕೇಳಿ ಬನ್ನಿ.
येऊन झोपले असतील एकाला, आता उठवायचं नको म्हटलं
बापरे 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 बापरे.
हे
आम्ही.
काय प्रेम म्हणायचं तुमचं हे?
झोपायचं नाही.
नाही
आत्ता गेल्यात म्हणून सांगितलं नाही.
हां, काय प्रेम म्हणायचं तुमचं?
नाही नाही ನಾವು ಆದ್ಕೊಂಡು ಕೈಕಾಲು ತಗೊಂಡೇನು ಬರೀ ಇದು ಮಾಡಾಕ್ತೀನಿ, ನಾಷ್ಟ ಒಂದು ಜರ ಇದಾಗ್ತೀನಿ
हात पाय धुल्यात, अजून जेवाय
हातपाय धुतलो ते
ತಿನ್ನಿ ಅಟ್ರಾಗ ನಿಮ್ಗೆ ಬಂತು
नाही.
फोन येताना मी पळून आलो, जेवाय नाही का आंघोळ कराय नाही अजून म्हटलं.
ಹಂಗೆ ಬಿಟ್ಟು ಬನ್ನಿ. ಈ ಮನ್ಯಾಗ ಏನಾಕತ್ರು ಇದಾಗ ಜಳಕ ಮಾಡಿ ಹೋಗ್ರಿ, ಇಲ್ಲ ಅವ್ರು ಬಂದಾರ ಹೋಗಿ ಬರ್ತಾನೆ ಬರ್ತಾರೆ.
हां हां हां. खरंच बरं, ते खाऊन घ्या आता
ಓಕೆ.
मग बरं आता चांग
सगळेच मुके. चांग भलं बाळूमामांच्या नावानं चांग भलं.
ಅವ್ರ ಅಪ್ಪ ಅಂದ್ರೆ ಮೊದಲು ಇದು ಮಾಡ್ತಾರಲ್ಲ ಅಜ್ಜಗಳು ಅವ್ರು ಎಲ್ಲೇ ಇರಲಿ, ಅವ್ರು ಹೆಂಗೆ ಬರಲಿ ಅವರ ಇದು ಮಾಡ್ತಾರೆ. ಏನು ಮಾಡ್ತಾರೆ ರೀ?
जरा इकडे नागे.
ಹಾಂ, ಅವ್ರು ಅಲ್ಲೇ ಅಲ್ಲೇ ಇದು ಮಾಡ್ತಾರೆ. ಅವ್ರು ಬರೋದಿದ್ರಂದ್ರೆ ಎಷ್ಟೋ ಮಂದಿ ಇರಲಿ ಅವ್ರು, ಅವ್ರ ಸೇವಾ ಅಂದ್ರೆ ಅವ್ರು ಬರೋದಿದ್ರೆ ಅವ್ರ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಬಂದಂದ್ರೆ ರಾತ್ರಿ ಬಂದು ಹೋಗ್ತಿರು, ಮತ್ತು ಬೆಳಿಗ್ಗೆ ಮತ್ತೆ ಮುಂಜಾನೆ ಬಂದು ಅವ್ರದ್ದು ಎಲ್ಲ ಇದು ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಮುಂಜಾನೆ ಅವರೆಲ್ಲ ಹೋಗತಕ ನೀರ್ಲಿ ಪರ್ಲಿ ದಾಟು ತಕ ಹುಕ್ಕೇರಿ ದಾಟು ತಕ ಅವ್ರನ್ನ ಇದು ಮಾಡ್ತಾರೆ ಹಚ್ಕೊಡ್ತಾರೆ.